Shri Radhe Radhe ಎಲ್ಲರಿಗೂ. ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಬಟ್ ಇನ್ನೊಂದು ವಿಷಯ, PR show ಮೇಲೆ ಒಳ್ಳೆ ಟ್ರೆಂಡಿಂಗಲ್ಲಿ ಹೋಗ್ತಾ ಇರುವಂಥ Forever Living Karnataka team ಅವರ ಒಂದು ವಿಡಿಯೋ ಏನಪ್ಪಾ ಅಂತಂದ್ರೆ, Forever Living Products Karnataka team specially ತುಂಬ ಒಂದು ಏನೋ ಸ್ಪ್ರೆಡ್ ಆಗ್ತಿದೆ, ಅದು ತುಂಬ ವೈರಲ್ ಆಗ್ತಾ ಇದೆ. ಹೇಗೆ ನಾನು ರೀಸೆಂಟಾಗಿ ಒಂದು ಎರಡು ವಿಡಿಯೋ ಮಾಡಿದೆ ಇದೇ ಚಾನಲ್ ಮೇಲೆ, BR show channel ಮೇಲೆ. ಜನಗಳಿಗೆ ಇವಾಗ ಗೊತ್ತಾಗ್ತಿದೆ ಆ್ಯಕ್ಚುಲಿ ಏನು ನಡೀತಾ ಇರೋದು ರಿಯಲ್ ಫ್ಯಾಕ್ಟ್ ಅಂತ. ಬಟ್ ನಾವು ಹೇಳೋದನ್ನು ಆವಾಗಲೇ ಕೇಳ್ಕೊಂಡ್ರೆ ಒಳ್ಳೆಯದು, ಇಲ್ಲ ಅಂತಂದರೆ ಆಮೇಲೆ ಅದೇನಂತಾರಲ್ಲ ಪ್ರಾಕ್ಟಿಕಲಿ ಆವಾಗ ಸ್ವಲ್ಪ ತುಂಬ ಕಷ್ಟ ನೋವಾಗುತ್ತೆ ಸರ್, ಅದು ಮಾಡ್ಕೋಬಾರ್ದಂತ ಫೀಲಲ್ಲಿ ನಾನು ಹೇಳ್ತಾ ಇರೋದು. ಬಟ್ ಇನ್ನೊಂದು ತುಂಬ ಗುಡ್ ನ್ಯೂಸ್ ಇದು, ಜಾಸ್ತಿ ಮಾತಾಡಲ್ಲ ನಾನು, ಕಡಿಮೆ ಇದ್ರಲ್ಲಿ ಶಾರ್ಟಲ್ಲಿ ಮುಗಿಸ್ತೀನಿ. ಫಾರೆವರ್ ಲಿವಿಂಗಲ್ಲಿ ಹೊಸ ಪೀಪಲ್ ನೀವು ಜಾಯಿನ್ ಆಗ್ತಾ ಇದ್ದೀರಾ, ಕನೆಕ್ಟ್ ಆಗ್ತಿದ್ದೀರಾ, 30,000 ಪೇ ಮಾಡ್ತಿದ್ದೀರಾ, 20,000 ಪೇ ಮಾಡ್ತೀರಾ, ಎಷ್ಟೋ ಪೇ ಮಾಡ್ತಿದ್ದೀರಾ, ಎಷ್ಟು ಪೇ ಮಾಡ್ತೀರಾ ಅಷ್ಟು ನಿಮಗೆ ಮನೆಗೆ ಪ್ರಾಡಕ್ಟ್ ಬರುತ್ತೆ. ಅವ್ರು ಅಂತಾರೆ ಮೇನ್ ಅವ್ರು ಥಿಂಕ್ ಮಾಡಿರೋದು ಇವಾಗ ನಿಮಗೆ ಏನಾದರೂ ಪ್ರಾಡಕ್ಟನ್ನು ರೀಚ್ ಆದರೆ ಪ್ರಾಡಕ್ಟ್ ಫಸ್ಟು ಯೂಸ್ ಯಾಕೆ ಮಾಡಿಸ್ತಾರೆ ಅಂತ ತಿಳ್ಕೊಳ್ರಿ, ಆಮೇಲೆ ಅಳಬೇಡ್ರಿ, ಆಮೇಲೆ ಖಾವಿ ಬಾಲಿ ಬಿದ್ದು ಯವ್ವ ನಾ ಹೋದೆ ದುಡ್ಡು ಹಾಳಾದೆ ಅನ್ಬೇಡ್ರಿ. ಇವಾಗೇ ನಿಮಗೆ ಅವಕಾಶ ಇದೆ, ಜಾಯಿನ್ ಆದ್ರಿ ಓಕೆ. ನಾವು ಏನೇನು ಹೊಯ್ಕೊಂಡ, ಇವಳೇನೇನು ಹೊಯ್ಕೊಂಡಳು, ಏನೇನೋ ಸುಳ್ಳು ಹೇಳಿದ್ರು, ಏನೇನೋ ಮಾಡಿದ್ರು, ಬಡ್ಡಿ ಮಕ್ಕಳು ಮಾಡಲಿ, ಬಟ್ ನಿಮಗೆ ಸೇವ್ ಆಗಬೇಕು ಅಂತ ಅಂತಿದ್ರೆ ಪ್ರಾಡಕ್ಟನ್ನೇ ಯೂಸ್ ಮಾಡಬೇಡ್ರಿ. ನಿಮ್ಮ ಕಂಪ್ನಿ ಹೇಳ್ತಾರೆ ಪ್ರಾಡಕ್ಟನ್ನೇ ಯೂಸ್ ಮಾಡಿ ಅಂತ ಹೇಳಲ್ಲ, ಬಟ್ ಈ ಬಡ್ಡಿ ಮಕ್ಕಳು ಯಾಕೆ ನಿಮಗೆ ಪ್ರಾಡಕ್ಟ್ ಯೂಸ್ ಮಾಡಿಸ್ತಾವ್ರೆ ಅಂತ ಗೊತ್ತಾ? ಅದೇ ಅವರು ಮಾಡ್ತಾರೆ ಅಂತ ದೊಡ್ಡ ಸ್ಕ್ಯಾಮ್. ಇವಾಗ ನಿಮ್ಗೆ ಫಾರೆವರ್ ಲಿವಿಂಗ್ ಹೆಸರು ನಿಮ್ಗೆ ಏನಾದ್ರು ಗೊತ್ತಾದ್ರೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತೀರಾ, ಗೂಗಲಲ್ಲಿ ಸರ್ಚ್ ಮಾಡ್ತೀರಾ, ಅಲ್ಲಿ ಸಿಗ್ತಾನೆ ಬಲರಾಮ್ ರಾಠೋಡ್. ಬಲರಾಮ್ ರಾಠೋಡ್ ಹೇಳ್ತಾನೆ ಫಾರೆವರ್ ಲಿವಿಂಗ್ ಹಿಂಗಿದೆ ಹಂಗಿದೆ, ಮೋಸ ಮಾಡ್ತಾವ್ರೆ ಮಾಡ್ತಾವ್ರೆ. ನನ್ನ ಮಾತಿಂದ ನಿಮ್ಗೆ ಗೊತ್ತಾಗ್ತಿದೆ, ಹೆಂಗೋ ನಿಮ್ಗೆ ಮೋಟಿವೇಶನ್ ಮಾಡಿ ದುಡ್ಡು ಇಸ್ಕೊಂತಾರೆ, ಜಾಯಿನ್ ಮಾಡಿಸ್ತಾರೆ, ನಿಮ್ಮ ಕಡೆ ಪ್ರಾಡಕ್ಟ್ ಬರ್ತಾ ಇದೆ. ಆ ಪ್ರಾಡಕ್ಟನ್ನು ಯೂಸ್ ಮಾಡಿಸ್ಬಿಟ್ರೆ ಬಲರಾಮ್ ಏನು ಮಾಡ್ಕೊಳಕ್ಕಾಗಲ್ಲ, ಯಾರು ಏನು ಮಾಡ್ಕೊಳಕ್ಕಾಗಲ್ಲ, ಪ್ರಾಡಕ್ಟ್ ಕೂಡ ರಿಟರ್ನ್ ಹೋಗೋದಿಲ್ಲ, ಅಮೌಂಟ್ ಕೂಡ ರಿಫಂಡ್ ಆಗೋದಿಲ್ಲ. ಇದು ಥಿಂಕ್ ಮಾಡ್ತಾ ಇರೋದು ಅವರು. ನಾನು 2 ಹೆಜ್ಜೆ ಇಟ್ಟಿದ್ದೆ, ಅವ್ರು 4 ಹೆಜ್ಜೆ ಇಟ್ಟವ್ರೆ. ಬಟ್ ನನಗೆ ಗೊತ್ತಾಯಿತು, ನಾನು ಇವಾಗ 4ನೇ ಹೆಜ್ಜೆ 5ನೇ ಹೆಜ್ಜೆ ಗಿಡಕ್ಕೆ ಹೋಗ್ತಿದ್ದೀನಿ. ಬಟ್ ವೆರಿ ವೆರಿ ಸೀರಿಯಸ್ಲಿ ಹೇಳ್ತಾ ಇರೋದು ನಾನು, ಫಾರೆವರ್ ಲಿವಿಂಗ್ ಮಾಡಿದ್ರು ಏನೇ ಮೋಸ ಆಗಿರಲಿ ನಿಮಗೆ, ಹಂಗೆ ನಿಮಗೆ ಮೋಟಿವೇಶನ್ ಮಾತಾಡಿ ಜಾಯಿನ್ ಮಾಡಿಸಿರ್ಲಿ, ಬಟ್ ಪ್ರಾಡಕ್ಟ್ ಮಾತ್ರ ಯೂಸ್ ಮಾಡಬೇಡ್ರಿ, ಯೂಸ್ ಮಾಡಬೇಡ್ರಿ. 1 ತಿಂಗಳಾಗಲಿ, 2 ತಿಂಗಳಾಗಲಿ, 3 ತಿಂಗಳಾಗಲಿ ಪ್ರಾಡಕ್ಟ್ ಹಾಗೆ ಬಿದ್ದರೆ ಏನೂ ಆಗೋದಿಲ್ಲ. ಕಂಪ್ನಿ ಪ್ರಾಡಕ್ಟು ಬೈಬ್ಯಾಕ್ ತಗೊಳತ್ತೆ, ಬೈಬ್ಯಾಕ್ ತಗೊಂಡು ನಿಮ್ಮ ಅಕೌಂಟಿಗೆ ದುಡ್ಡು ಹಾಕಿ ಆಗುತ್ತೆ. ಬುಡ್ಡಿ ಯಾರೋ ದುಡ್ಡು ನಿಮ್ಗೆ ತಿಂದಿರಲಿ, ಯಾರ್ಯಾರಿಗೂ ಇನ್ಕಮ್ ಹೋಗಿರಲಿ, ಬಟ್ ಕಂಪ್ನಿ ನಿಮಗೆ ದುಡ್ಡು ಹಾಕೇ ಹಾಕಬೇಕು. ಇದು ಆ್ಯಕ್ಚುಲಿ ಕಂಪ್ನಿ ಪಾಲಿಸಿ ಇದೆ ಫ್ರೆಂಡ್ಸ್. ಇದು ನಿಮಗೆ ಹೇಳಬೇಕು ಅಂತ ತುಂಬ ದಿನ ಕಾಯ್ತಾ ಇದ್ದೆ, ಬಟ್ ಇವತ್ತು ಆ ಸನ್ನಿವೇಶ ಬಂತು, ಸ್ವಲ್ಪ ಹೇಳಬೇಕು, ಸ್ವಲ್ಪ ನಾವು ಕೂಡ ಬ್ಯುಸಿ. ಫಾರೆವರ್ ಲಿವಿಂಗ್ ಟೀಮ್ ಕರ್ನಾಟಕದವರು ತುಂಬ ತಿರುಗೇಟ್ ಆಗ್ತಿದ್ದಾರೆ.
ಭಗವಂತ ಅವ್ರವ್ರಿಗೆ ನೋಡ್ಕೊಳ್ಳಿ, ಆಗ್ಲೇ ಶುರು ಮಾಡಿಬಿಟ್ಟಿದ್ದಾನೆ ಅದರಲ್ಲಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಜಾಸ್ತಿ ಜನಗಳಿಗೆ ಗೊತ್ತಾಗಬೇಕು, ರಿಫಂಡ್ ಯಾಕೆ, ಅವ್ರ ಪ್ರಾಡಕ್ಟ್ ಯಾಕೆ ಯೂಸ್ ಮಾಡಿಸ್ತಾರೆ ರೀಸನ್ ಗೊತ್ತಾಗಬೇಕು ಅಂತ, ಎಲ್ಲರಿಗೂ ಗೊತ್ತಾಗಬೇಕು ಅಂತ ಅನ್ಕೊಂಡಿದ್ರೆ ಅದು ನಿಮ್ಮ ಕೈಯಿಂದ ಮಾತ್ರ ಸಾಧ್ಯ. ಸೊ ನಿಮಗಾಗಿರುವಂಥ ಏನೋ ತಪ್ಪು, ನಿಮ್ಮ ಜೊತೆ ಆಗಿರುವಂಥ ಅನ್ಯಾಯ ಹಂಚ್ಕೊಳ್ರಿ ಕಮೆಂಟಲ್ಲಿ. ಬೈ, ಇಷ್ಟೆಲ್ಲ ಕಷ್ಟಪಡ್ತಿದ್ದೀನಿ, ಇಷ್ಟೆಲ್ಲ ಫೈಟ್ ಮಾಡಿ ರಿಫಂಡ್ ಮಾಡಿಸ್ತಾ ಇದ್ದೀನಿ, ಲೈಕ್ ಮಾಡಿದ್ರೆ ಇಲ್ಲಿವರೆಗೂ ಇನ್ನೂ ಲೈಕ್, ಇವಾಗಲೇ ಲೈಕ್ ಮಾಡು. ಇವಾಗ ಒತ್ತಾಯಪೂರ್ವವಾಗಿ ಮಾತಾಡ್ತೀನಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಫಾರೆವರ್ ಲಿವಿಂಗ್ ಮೇಲೆ ಆಕ್ಷನ್ ತಗೋಬೇಕಲ್ಲ, ಸಪೋರ್ಟ್ ಇರಬೇಕಲ್ಲ. ನಾವು ಅಷ್ಟೆಲ್ಲ ನಿಮ್ಗೆ ಗೊತ್ತಿಲ್ಲ ಸಪೋರ್ಟ್ ಮಾಡ್ತೀವಿ ಅಂದ್ರೆ ನೀವು ನಮಗೆ ಸಪೋರ್ಟ್ ಮಾಡಬೇಕಾ ಬೇಡವೋ? ಮಾಡಿರಿ. ಸೊ ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಟ್ ಫಾರೆವರ್ ಲಿವಿಂಗ್ ಮೇಲೆ ಒಂದು ರೆಕಾರ್ಡ್ ಇದೆ ರೀ, ಅದು ಹೇಳಕ್ಕೆ ಅಂತ ಬಂದೆ. ಫಾರೆವರ್ ಲಿವಿಂಗ್ ಸ್ವಲ್ಪ ಪ್ರೂಫ್ ತುಂಬ ಸಿಕ್ಬಿಟ್ಟೈತೆ, ಆ ಖುಷಿನ ಮಾತಾಡ್ತಿದ್ದೀನಿ, ರೈಟ್? ಇನ್ನು ಮುಂದೆ ಎಲ್ಲ ಪ್ರೂಫ್ ಸಮೇತ ಬರ್ತಾ ಇರ್ತವೆ. ಬಾಯ್ ಬಾಯ್, ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವಿಡಿಯೋ ಬರೋವರೆಗೆ. ಅಲ್ಲಿವರೆಗೆ ಕಾಯಿರಿ. ಶ್ರೀ ರಾಧೆ ರಾಧೆ.